ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ಹನುಮಂತ ಹಾಲ್ಗಿರಿ. Peepal ಟಿವಿಯ ಮತ್ತೊಂದು ಮಾತುಕತೆಗೆ ತಮಗೆಲ್ಲ ಸ್ವಾಗತ. ಇವತ್ತು ನಮ್ಮ ಜೊತೆಗೆ ಒಬ್ಬ ವಿಶೇಷವಾದ ವ್ಯಕ್ತಿ ಇದ್ದಾರೆ. ವ್ಯಕ್ತಿ ಉತ್ಸವ್ ಗೋನಾವರ್ ನಮ್ಮ ಜೊತೆಗಿದ್ದಾರೆ. ಫೋಟೋ ಸಿನಿಮಾ, ಆ ಸಿನಿಮಾದ ಕುರಿತು, ಆ ನಿರ್ದೇಶಕರ ಬದುಕಿನ ಕುರಿತು ಒಂದಿಷ್ಟು ಮಾತುಕತೆ ಮಾಡೋಣ. ನಮಸ್ಕಾರ ಉತ್ಸವ್,
ನಮಸ್ಕಾರ ಸರ್.
ಹೇಗಿದ್ದೀರಿ?
ಆರಾಮ್ ಸರ್, ನೀವು?
ಆರಾಮ ಆರಾಮ. ನಮ್ಗನ್ಸೋದು ಆ ಆ ಫೋಟೋ ಸಿನಿಮಾದ ಮೂಲಕ ಒಂದು ಇಡೀ ದೇಶದ ಇಮೇಜನ್ನು, ಒಂದು ಬಿಕ್ಕಟ್ಟಲ್ಲಿರುವ ಒಂದು ತುಂಬ ಅತಂತ್ರ ಸ್ಥಿತಿಯಲ್ಲಿರುವ ದೇಶವನ್ನು ನೀವು ಅದು ವ್ಯಂಗ್ಯ ಮಾಡುವ ಮೂಲಕ ಸಟೈರ್ ಆಗಿ ಆ ಸಿನಿಮಾದಲ್ಲಿ ಎಲ್ಲೂ ಕೂಡ ನೇರವಾಗಿ ವಾಚ್ಯಗೊಳಿಸದೆ ಹೇಳಿದಿರಿ. ಅಂಥ ಸಿನಿಮಾ ನೀವು ಕಟ್ಕೊಡ್ಬೇಕಾದ್ರೆ ನಿಮಗೊಂದು ಅದ್ಭುತವಾದ ಒಂದು ವಿಶೇಷವಾದ ಭಿನ್ನವಾದ ಬದುಕು, ಬಾಲ್ಯದ ಬದುಕು, ಅನುಭವಗಳು ಇರಬಹುದು ಅಂತ ಅನಿಸುತ್ತೆ. ಈ ಥರ ಒಂದು ದೃಷ್ಟಿಕೋನ ನಿಮ್ಮಲ್ಲಿ ಬರಲಿಕ್ಕೆ ಏನು ನಿಮಗೆ ಹೇಗೆ ನಿಮ್ಮ ಬಾಲ್ಯದ ಬದುಕು ಹೇಗೆ ಕಾರಣ ಆಗಿರ್ಬೋದು?
ಅದ್ರದ್ದು ಅಂದ್ರೆ ಬಾಲ್ಯದ ಬದುಕು ಸಿನಿಮಾಗೆ ಯಾವ ತರ ಕನೆಕ್ಟ್ ಆಯ್ತು ಅದು ನನಗೆ ಸ್ಪಷ್ಟವಾಗಿ ಹೇಳಕ್ ಕಷ್ಟ ಆಗುತ್ತೆ ಸರ್. ಈ ಸಿನಿಮಾ ಯಾಕೆ ನಾನು ಅಷ್ಟು ಹಂಗೆ ಹೇಳ್ಬೇಕಾಯ್ತು ಅಂದ್ರೆ ಏನು ಇದ್ ಏನ್ ಇದೆ ಅದನ್ನೇ ಅದನ್ನೇ ನಾನು ಯಾಕೆ ಸಿನಿಮಾ ಮಾಡಿದೆ ಅಂತಂದ್ರೆ, ನನ್ ನಾನು ತುಂಬಾ ಸಿನಿಮಾ ಮಾಡೋಕೆ ಮುಂಚೆನೆ ತುಂಬಾ ಕ್ಲಿಯರ್ ಆಗಿ ಇದನ್ನ ಡಾಕ್ಯುಮೆಂಟ್ ಮಾಡ್ಬೇಕಂತಾನೆ ಅನ್ಕೊಂಡಿದ್ದೆ. ಫೋಟೋ ಸಿನಿಮಾ ಒಂದು ಡಾಕ್ಯುಮೆಂಟ್ ಆಗ್ಬೇಕು ಅಂದ್ರೆ ಆ ದಿನಗಳು ಕರ ಲಾಕ್ ಡೌನ್ ದಿನಗಳು ತುಂಬಾ ಕೆಟ್ಟ ದಿನಗಳು ನಮಗೆಲ್ಲ.
ಹೌದು,
ಸೊ ಆ ದಿನಗಳು ಡಾಕ್ಯುಮೆಂಟ್ ಆಗ್ಬೇಕು ಅನ್ನೋದು ತುಂಬಾ ತುಂಬಾ ಸ್ಟ್ರಾಂಗ್ ಆಗಿ ನನ್ನ ಮನಸ್ಸಲ್ಲಿ ಇದ್ದಿದ್ರಿಂದ ಅದು ಫೋಟೋ ಆಗಿ ನೀವು ಹೇಳಿದ ತರ ಸಿನಿಮಾ ಆಗಿದೆ.
ಈ ಇಪ್ಪತ್ತೈದು ವರ್ಷ ವಯಸ್ಸು, ನೀವು ಸಿನಿಮಾ ಮಾಡಬೇಕಾದ್ರೆ ಒಂದು ಇಪ್ಪತ್ನಾಲ್ಕು ವರ್ಷ ಇರ್ಬೋದು, ಇಪ್ಪತ್ತ್ಮೂರು ವರ್ಷ ಇರ್ಬೋದು.
ಇಪ್ಪತ್ತ್ಮೂರು
ಈಗ ಎಷ್ಟೋ ಜನರಿಗೆ ತುಂಬ ದೊಡ್ಡ ದೊಡ್ಡ ನಿರ್ದೇಶಕರಿಗೆ ಇಂಥ ಸಿನಿಮಾ ಮಾಡೋಕ್ಕೆ ಸಾಧ್ಯ ಆಗಲ್ಲ. ನಿಮ್ಗೆ ಇಪ್ಪತ್ತ್ಮೂರು ವರ್ಷದಲ್ಲೇ ಒಂದು ದೃಷ್ಟಿಕೋನವನ್ನು, ದೃಷ್ಟಿಕೋನ ನಿಮ್ಮ ಒಳಗಡೆ ಒಂದು ಸೆನ್ಸಿಟಿವಿಟಿ ಬೆಳೆದಿದೆಯಲ್ಲ, ಆ ಸೆನ್ಸಿಟಿವಿಟಿ ಬೆಳೀಲಿಕ್ಕೆ ಅಂದರೆ ಅದನ್ನ ನೀವು ಅಲ್ಲಿ ಸೂಚ್ಯವಾಗಿ ಹೇಳಿದಿರ.
ಸಿನಿಮಾದಲ್ಲಿ ಏನ್ ಬದುಕಿದೆಯಲ್ಲ ಸರ್, ಅದು ನಂದು, ನನ್ನ ಸುತ್ತಮುತ್ತ ಇರೋ ಬದುಕು. ಅದು ಫೋಟೋ ಸಿನಿಮಾದಲ್ಲಿ ಏನ್ ಬದುಕು ಇದೆಯೋ ಅದು ನನ್ನ ಸುತ್ತಮುತ್ತ ಇರುವಂತ ಬದುಕು. ಸೊ ನನ್ನ ಬಾಲ್ಯದ ಹೆಂಗೆ ಎಫೆಕ್ಟ್ ಆಯ್ತು ಅನ್ನೋದಕ್ಕಿಂತ ಬದುಕು ನನ್ನ ಸಿನಿಮಾ. ನನ್
ಆದರೆ ನಿಮ್ಮ ಊರು, ನಿಮ್ಮ ಊರಿನ ಬಾಲ್ಯದ ಜೀವನ, ನೀವು ನಿಮ್ಮ ಸ್ಕೂಲು ಶಿಕ್ಷಣ ಅಂಥದ್ದು ಹಂಚ್ಕೋಬೋದಾ?
ನನ್ನೂರು ರಾಯಚೂರು ಜಿಲ್ಲೆ, ಮಸ್ಕಿ ತಾಲೂಕು, ಗೋನ್ವಾರ್ ನನ್ನೂರು. ನಾನು ಅಲ್ಲಿ ಆರನೇ ತೀವ್ರ ಕಲಿತೆ. ಅದಾದ್ಮೇಲೆ ನಾನು ಸಿರ್ಸಿಲಿ ಏಳನೇತಿಂದ ಹತ್ತನೇತಿವರೆಗೂ ಸಿರ್ಸಿಲಿ ಕಲ್ತಿದ್ದು. ಆಮೇಲೆ ಪಿ ಯು ಸಿಗೆ ಮುಂಡಗೋಡಿಗೆ ಜಾಯ್ನ್ ಆದೆ. ಪಿ ಯು ಸಿ ನಾನು ಕಂಪ್ಲೀಟ್ ಮಾಡಿಲ್ಲ.
ಸಿರ್ಸಿ ಮುಂಡಗೋಡು ಎಲ್ಲಿಂದ, ರಾಯಚೂರಿಂದ ಸಿರ್ಸಿಗೆಲ್ಲ ಹೆಂಗೆ ಲಿಂಕು?
ನನಗೆ ಸಿಕ್ಸ್ತ್ ಮುಗಿದ ಮೇಲೆ ಒಂದು ಕ್ಯಾಂಪ್ ಮಾಡಿದ್ರು ಸರ್, ಬ್ರದರ್ ಯೇಸುದಾಸ್ ಅಂತ ಇದ್ದಾರೆ ಅವರು. ಅಲ್ಲಿ ಒಂದು ಕ್ಯಾಂಪ್ ಮಾಡಿದ್ರು, ಜಾನಪದ ಮತ್ತು ಜಾನಪದದ ವರ್ಕ್ಶಾಪ್ ಮಾಡಿದ್ರು. ನಾನು ಅವಾಗ ನನ್ನ ಸ್ಕೂಲ್ ಎಚ್ ಎಂ ಮಗ ಅವ್ರ ಕ್ಯಾಂಪ್ಗೆ ಹೋಗಿದ್ರಿಂದ ನನ್ನ ಕಳಿಸಿದ್ರು ಅವರು.
ಸೊ ಹಂಗೆ ನಾನು ಸಿರ್ಸಿಗೆ ಕ್ಯಾಂಪ್ ಹೋದ್ಮೇಲೆ ಕ್ಯಾಂಪಲ್ಲಿ ಅಲ್ಲಿ ಅವ್ರದ್ದೇ ಹಾಸ್ಟೆಲ್ ಕೂಡ ನಡೆಸಿದ್ರು, ಜೆ ಎಂ ಜೆ ಅನ್ನೋ ಸ್ಕೂಲ್, ಅಲ್ಲಿ ಅವರು ಹಾಸ್ಟೆಲ್ ಹಾಸ್ಟೆಲ್ ಅವರೇ ನಡೆಸಿದ್ರು ಬ್ರದರು. ಅವ್ರ ಮುಖಾಂತರ ನಾನು ಮತ್ತೆ ನೆಕ್ಸ್ಟ್ ಸೆವೆಂತಿಂದ ಅಲ್ಲೇ ಸಿರ್ಸಿಲಿ ಸ್ಟಡಿ ಮಾಡಿದ್ದು, ಬ್ರದರ್ ಹಾಸ್ಟೆಲ್ ಇದ್ಕೊಂಡು. ಸೊ ಆ ಥರ ಕನೆಕ್ಷನ್ ಸಿರ್ಸಿಗೆ ಮತ್ತೆ ನನಗೆ.
ಅಂದರೆ ನೀವು ಒಂದು ಬದುಕನ್ನು ಒಂದು ಜಾತ್ಯತೀತವಾಗಿ ಧರ್ಮಾತೀತವಾಗಿ ಬೆಳೆಯುವ ಅವಕಾಶ ನಿಮ್ಗೆ ಬಾಲ್ಯದಲ್ಲಿ ಸಿಕ್ಕಿದೆ ಅಂತ. ಒಂದು ಈ ರಾಯಚೂರಿಂದ ಒಂದು ಯಾವುದೋ ಒಂದು ಬ್ರದರ್ ಯೇಸುದಾಸ್ ಅಂತ ಹೇಳಿದ್ರು, ಒಂದು ಕ್ರಿ ಕ್ರೈಸ್ತ ಒಂದು ಸಣ್ಣ ಒಂದು ಸಂಸ್ಥೆ ಮೂಲಕ.
ಹೌದೌದು, ಅದು ಸಿಕ್ಕಿದೆ. ಹೌದೌದು, ಅದು
ಈ ಥರ ಒಂದು ವೈಚಾರಿಕತೆ ಬೆಳಿಬೇಕಾದ್ರೆ ಸಾಕಷ್ಟು ಓದು, ಸಾಹಿತ್ಯದ ಒಡನಾಟ, ರಂಗಭೂಮಿ ಒಡನಾಟ ಎಲ್ಲ ಬೇಕಾಗುತ್ತೆ. ಆ ಥರದ್ದು ಏನಾದರೂ ನಿಮಗೆ ಮೊದಲಿಂದಲೂ ಇತ್ತ?
ಓದ್ತೀನಿ ಸರ್, ಅಂದ್ರೆ ಸಾಕಷ್ಟು ಅಂತಲ್ಲ, ನಾನು ಅವಾಗವಾಗ ಓದ್ತಿರ್ತೀನಿ,
ಹ್ಞೂ ಹ್ಞೂ ಹ್ಞೂ
ನಾಟಕಗಳು ನೋಡ್ತಿರ್ತೀನಿ, ಮತ್ತೆ ಬೇರೆ ಬೇರೆ ಸಿನಿಮಾಗಳು ನೋಡ್ತಿರ್ತೀನಿ.
ಹ್ಞೂ ಹ್ಞೂ ಹ್ಞೂ
ನನಗೆ ಅದು ಇದಿಲ್ಲ ಸರ್, ಅಂದ್ರೆ ನಾನು ಏನೋ ಓದಿರೋದು ಮತ್ತೆ ಅಂದ್ರೆ ಅದೆಲ್ಲ ಹೌದು, ಅದೆಲ್ಲ ಎಫೆಕ್ಟ್ ಮಾಡುತ್ತೆ ನನ್ನ ವಿಚಾರಕ್ಕೆ. ಫೋಟೋ ಸಿನಿಮಾದ್ದು ಏನಿದೆ ಅದೆಲ್ಲ ಬದುಕು, ನನ್ನ ಊರ್ದೇ ಬದುಕಾಗಿರೋದು.
ನೀವು ನೀವೇ ಕಂಡಿರುವಂಥ ಬದುಕು.
ಆಮೇಲೆ ಅದು ಫೋಟೋ ಸಿನಿಮಾ ಹೆಂಗಾಯ್ತು ಅಂತಂದ್ರೆ, ಆ ನಾನು ಲಾಕ್ಡೌನಲ್ಲಿ ಕೂರ್ಗಲ್ ಹೋಗಿ ಬೇರೆ ಕತೆ ಬರೆಯಕ್ಕೆ ಹೋಗಿದ್ದು. ಅಲ್ಲೊಬ್ರದ್ದು ಅದೇ ನಂದು ತುಂಬಾ ಕಡೆ ಹೇಳಿದೀನಿ, ಒಬ್ರು ಗಂಗಮ್ಮನ ಹೆಣ್ಮಗಳು ಮಲ್ ಬೆಂಗಳೂರಿಂದ ಊರಿಗೆ ತಲುಪಬೇಕಂತ ನಡ್ಕೊಂಡು ಹೋಗಿ ಬಳ್ಳಾರಿಲಿ ಸತ್ತೋಗ್ತಾರೆ, ಮಲ್ಟಿ ಆರ್ಗನ್ ಡ್ಯಾಮೇಜ್ ಆಗಿ.
ಹಾಂ,
ಸೊ ಅದು ಅದಾಗಿ ಅದು ಅವತ್ತು ಅದಕ್ಕೂ ಮುಂಚಿನ ದಿನನೂ ನನ್ಗೆ ದೀಪ ಹಚ್ಚಿದ್ ನೆನಪು
ಲಾಕ್ಡೌನ್ ಟೈಮಲ್ಲಿ
ಲಾಕ್ಡೌನ್ ಟೈಮಲ್ಲಿ ಇಡೀ ಭಾರತದಾದ್ಯಂತ. ಸೊ ನನ್ ದೀಪ ಹಚ್ಚಿದ್ ಒಂದು ಅವ ಅವತ್ತೇ, ಮತ್ತೆ ಅವತ್ತೇ ಒಂದು ಈ ತರದೊಂದು ಸಾವಾಗುತ್ತೆ ಅನ್ನೋದು ನನ್ ತುಂಬಾ ಒಂದ್ ಎರಡ್ ಮೂರ್ ದಿನ ಕಾಡಿತ್ತದು.
ಕಾಡಿತ್ತು. ಹೌದು,
ನನಗ್ ಇನ್ನೂ ನನ್ಗೆ ಯಾಕೆ ಆ ವಿಷಯ ತುಂಬಾ ಕಾಡ್ತು, ಮದ್ ಮರುದಿನ ಮತ್ತೆ ಅದಾದ್ಮೇಲೆ ಮತ್ತೊಂದ್ ದಿನ ಯಾಕೆ ಕಾಡ್ತೈತೆ ಅಂದ್ರೆ, ಅವ್ರು ನಮ್ಮೂರಿಗೆ ಸಂಬಂಧಿಸಿದವರು, ಗಂಗಮ್ಮ ಅವರು ಸಿಂಧನೂರ್ ಹತ್ರ ಒಂದ್ ಊರಿಗೆ ಹೋಗ್ಬೇಕು ಹೋಗ್ತಿದ್ದವ್ರು. ಮತ್ ನನಗ್ ಗೊತ್ತು, ಆ ಅಂದ್ರೆ ನಮ್ಮೂರಿಂದ ಬೆಂಗಳೂರಿಗೆ ವಲಸೆ ಬಂದಿದ್ರು ಅಂದ್ರೆ ಅವ್ರಿಗೆ ಏನ್ ಅವಶ್ಯಕತೆ ಅಂದ್ರೆ ತುಂಬಾ ಬೇಸಿಕ್ ಆಗಿ ಇರುವಂತ ಅವಶ್ಯಕತೆನ ಪೂರೈಸ್ಕೊಳಕ್ ಇಲ್ಲಿಗೆ ಬಂದಿರ್ತಾರೆ, ವಲಸೆ ಬಂದಿರ್ತಾರೆ. ಚಿಕ್ಕ ಚಿಕ್ಕ ಸಾಲಗಳು ಪೂರೈಸ್ಕೊಳಕ್ಕೆ, ಚಿಕ್ಕ ಚಿಕ್ಕ ಸಾಲ ಮಾಡಿದಂದ್ರೆ ಅದೇ ಒಂದ್ ಸಣ್ಣ ಮನೆ ಕಟ್ಸ್ಕೊಂಡಿರ್ತೀವಿ, ಅದರಿಂದ ಸಾಲ ತೀರ್ಸ್ಕೊಳಕ್ ಬೆಂಗಳೂರಿಗೆ ಬಂದ್ ಕೆಲಸ ಮಾಡೋಕು ತಿಂಗಳಾನ್ಗಟ್ಲೆ, ಮತ್ತ ಒಂದಿಷ್ಟು ತಗೊಂಡೋಗಿ ಬಡ್ಡಿನೋ ಒಂದಿಷ್ಟು ಅಸಲನ್ನು ತೀರ್ಸ್ಕೊಂಡು ಮತ್ತೆ ಬಂದ್ ಬೆಂಗಳೂರಿಗೆ ಮತ್ತೊಂದಿಷ್ಟು ದುಡ್ಡು ಮಾಡ್ಕೊಂಡು ಮತ್ತೆ ಆ ತರ ಬದುಕು.
ಬಡ್ಡಿನೋ ಗಂಟ ಕೊಡೋದು. ಹೌದು,
ಸೊ ಅಂತ ಬದುಕು ಮಾಡೋರಿಗೆ ಸಡನ್ ಆಗಿ ಈ ತರದ್ದೊಂದು ಲಾಕ್ಡೌನ್ ಆಗುತ್ತೆ. ಆ ಆ ವರ್ಗದವ್ರಿಗೆ ತುಂಬಾ ಎಫೆಕ್ಟ್ ಆಯ್ತದು. ಮತ್ತೆ ವಾಪಸ್ ಊರಿಗೆ ಹೋಗ್ ಮಧ್ಯದಲ್ಲಿ ಒಂದ್ ಸಾವಾಗುತ್ತೆ ಈ ತರದ್ದು ಎಲ್ಲಾ ಕಾರಣಗಳಿಂದ ಅನ್ನೋದು ಪದೇ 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 ಕಾಡ್ತೈತೆ. ಅದು ಡಾಕ್ಯುಮೆಂಟ್ ಆಗ್ಬೇಕಂತ ನಂಗೆ ತುಂಬಾ ಸ್ಟ್ರಾಂಗ್ ಆಗಿ ಅನ್ಸಿದ್ದು. ನಾ ಡಾಕ್ಯುಮೆಂಟ್ ಆಗಿದ್ದು ಈ ಕಥೆನ ಡಾಕ್ಯುಮೆಂಟ್ ಮಾಡಬೇಕು ಅಂತಲ್ಲ, ಅಂದ್ರೆ ಆ ಇಡೀ ಲಾಕ್ಡೌನ್ ಟೈಮಲ್ಲಿ ಆಗಿದ್ದ ಎಲ್ಲಾ ಘಟನೆಗಳನ್ನು ನಾನು ಡಾಕ್ಯುಮೆಂಟ್ ಮಾಡ್ಬೇಕು. ಅವಾಗ ನಂದೊಂದು ಕತೆ ಹೇಳಿದ್ದು, ಆ ಕಥೆಯಲ್ಲಿ ಬರೋ ದುರ್ಗೆ ಅನ್ನೋ ಪಾತ್ರ ಹುಡುಗಂಗೆ ವಿಧಾನಸೌಧ ಮುಂದೆ ನಿಂತು ಫೋಟೋ ತೆಗಿಸ್ಬೇಕಂತ ಆಸೆ ಇರುತ್ತೆ, ಮತ್ತೆ ಡಿ ಬಾಸ್ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತೆಗಿಸ್ಬೇಕು ಅಂತ ಆಸೆ ಇರುತ್ತೆ. ವಿಧಾನಸೌಧದ ಮುಂದೆ ಡಿ ಫೋಟೋ ತೆಗಿಸ್ಕೋಬೇಕು ಅನ್ನೋದು ನಂದು ಕೂಡ ಚಿಕ್ಕವನಿದ್ದಾಗಿಂದ ಆಸೆ. ನಮ್ಮೂರಲ್ಲಿ ನೀವು ನೋಡಿದ್ರೆ ಸರ್, ಗೋನೂರಲ್ಲಿ ಸೆವೆಂಟಿ ಪರ್ಸೆಂಟ್ ಎಲ್ಲಾ ಮನೆಗಳಲ್ಲಿ ಗೋಡೆ ಮೇಲೆ ಫೋಟೋ ಹಾಕಿದ್ರೆ ಅವ್ರ ಆ ಮನೆಯಿಂದ ಯಾರು ಬೆಂಗಳೂರಿಗೆ ಹೋಗಿ ಬಂದ್ರೆ ವಿಧಾನಸೌಧ ಮುಂದೆ ನಿಂತಿರೋ ಫೋಟೋ ಇರುತ್ತೆ. ಸೊ ಅದು ಆ ಗೋಡೆ ಮೇಲೆ ಹಾಕಿರ್ತಾರೆ.
ಆ ಮನೆ ಗೋಡೆ ಮೇಲೆ ಹಾಕಿರ್ತಾರೆ.
ನಾವು ಅದನ್ನ ನೋಡ್ತಾ ನೋಡ್ತಾ ಬೆಳೆದಿರೋನು, ನನಗೂ ಅದು ಆಸೆ ಇತ್ತು. ಸೊ ಆ ತರದೊಂದು ಆಸೆ ಇರೋ ಹುಡುಗನ ಕತೆ ಏನಾಗುತ್ತೆ ಬೆಂಗಳೂರಿಗೆ ಬಂದಾಗ, ಹಂಗೆ ಉಟ್ಕೊಂಡಿರೋದು. ಮತ್ ನನಗೆ ಆ ಊರ್ದೇ ಕತೆ ಆಗಿರೋದ್ರಿಂದ ನನ್ನ ಬದುಕಿಂದ ಸುಮಾರು ಬ ನನ್ನ ಬದುಕೆ ಅದು, ಗೋನ್ವಾರ್ ಬದುಕು ನನ್ನ ಬದುಕೆ ಅದು.
ಹೌದು ಹೌದು.
ಸೊ ಹಂಗಾಗಿ ಆ ಬದುಕು ಕಟ್ಕೊಡಕ್ಕಾಗಿದ್ದು ನನಗೆ.
ಹ್ಞೂ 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 ಈ ಫೋಟೋ ಸಿನಿಮಾ ಮಾಡಬೇಕಾದ್ರೆ ನೀವು ಒಂದು ಇಪ್ಪತ್ತ್ಮೂರು ವರ್ಷಕ್ಕೆ ಇಂಥ ಒಂದು ಸಿನಿಮಾ ಮಾಡಬೇಕಾದ್ರೆ ನಿಮಗೆ ಒಂದು ಯಾವುದೋ ಒಂದು ಗೋಣವಾರ, ರಾಯಚೂರು ಜಿಲ್ಲೆಯ ಒಂದು ಮಸ್ಕಿ ತಾಲೂಕಿನ ಒಂದು ಗೋಣವಾರ ಅಂತ ಹಳ್ಳಿಯಲ್ಲಿ ಇಂಥ ಅದನ್ನ ನೋಡಿದರೆ ತುಂಬ ಟೆಕ್ನಿಕಲಿ ಭಾಳ ಪರ್ಫೆಕ್ಟ್ ಆದ, ನೀಟಾಗಿ ಹೇಳಬೇಕಾದನ್ನು ಒಂದು ನಿರ್ಲಿಪ್ತವಾಗಿ ಹೇಳಬೇಕಾದನ್ನು ಭಾಳ ಚೆನ್ನಾಗಿ ಹೇಳಿದ್ರು ಆ ಸಿನಿಮಾದಲ್ಲಿ. ಇಂಥ ಸಬ್ಜೆಕ್ಟನ್ನು ಹಾಗೆ ನೀಟಾಗಿ ತಲುಪಿಸ್ಲಿಕ್ಕೆ ನಿಮ್ಗೆ ದೊಡ್ಡದಾದ ಎಕ್ಸ್ಪೀರಿಯನ್ಸ್ ಇರ್ಬೋದು, ಕ್ಯಾನ್ವಾಸ್ ಇರ್ಬೋದು ಅಂತ ಸಿನಿಮಾ ಯಾರೇ ನೋಡಿದ್ರು ಅನಿಸುತ್ತೆ. ಇಂಥ ಒಂದು ಅದನ್ನು ನಿಮ್ಗೆ ಅಷ್ಟು ನೀಟಾಗಿ ಕಟ್ಕೊಡೋಕ್ಕೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ಹೇಗೆ ಸಾಧ್ಯ ಆಯಿತು ಅಂತ ಅಂದ್ರೆ ಆ ಥರದ್ದು ಏನಾದರೂ ಸಿನಿಮಾದ ಎಕ್ಸ್ಪೀರಿಯನ್ಸ್ ಏನಾದರೂ ಮೊದಲೇ ಇತ್ತಾ ಅಂತ?
ನಾನು ಸಿನಿಮಾ ನೋಡ್ತಿದ್ದೆ, ಮತ್ತೆ ಸಿನಿಮಾದಲ್ಲೂ ವರ್ಕ್ ಮಾಡಿದ್ದೀನಿ ನಾನು. ಎರಡ್ ಸಾವಿರದ ಹದಿನಾರರಿಂದ ಸಿನಿಮಾದಲ್ಲೂ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿದ್ದೀನಿ, ಡೈರೆಕ್ಷನ್ ಟೀಮಲ್ಲಿ. ಸೊ ಅದು ಅನುಭವ ಇದೆ ನನಗೆ, ಸಿನಿಮಾ ಅನುಭವ ಇದೆ.
ಹ್ಞೂ ಹ್ಞೂ ಹಾಂ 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 ಹಾಂ. ಅಲ್ಲ, ಈ kannada ಇಂಡಸ್ಟ್ರಿಯಲ್ಲಿ ಎಂಥ ಸಿನಿಮಾಗಳು ಬರ್ತವೆ, ನೀವು ಎಂಥ ಸಿನಿಮಾದಲ್ಲಿ ನೀವು ಯಾರ ಜೊತೆ ಕೆಲಸ ಮಾಡಿದ್ರೆ ಗೊತ್ತಿಲ್ಲ, ಬಟ್ ಈ ಥರದ ಒಂದು ಹೇಳ್ಬೇಕಾದ್ರೆ ಒಂದು ಕಥೆಯಲ್ಲಿ ರೂಪಕಗಳ ಜೊತೆ ಹೇಳೋದಿದೆಯಲ್ಲ, ಅದು ನಿಮಗೆ ಭಾಳ ಚೆನ್ನಾಗಿ ಸಿದ್ಧಿಸಿದೆ ಅಂತ.
ಹಾ, ನನಗೆ ಅದೇ ಸಿನಿಮಾ ಸಿನಿಮಾ ನೋಡ್ತೀನಿ ಸರ್, ಬೇರೆ ಬೇರೆ ಭಾಷೆಗಳ ಸಿನಿಮಾನು ನೋಡ್ತೀನಿ, kannada ಸಿನಿಮಾನು ನೋಡ್ತೀನಿ.
ಹಾಂ ಹಾಂ. ಜಗತ್ತಿನ ಎಲ್ಲ ಸಿನಿಮಾಗಳು
ಸೊ ಹಂಗಾಗಿ ನನಗೆ ಅದೇ ಸಿನಿಮಾ ನನಗೆ ನೀವು ಅದೇ ಮಾತುಗಳು ಜಾಸ್ತಿ ಇಲ್ಲ ಅಂತ ಹೇಳಿದ್ರೆ ನನಗೆ ಸಿನಿಮಾ ವಿಜುವಲ್ ಮೀಡಿಯಾ ಆಗಿರೋದ್ರಿಂದ ನನಗೆ ಚಿತ್ರದ ಮುಖಾಂತರನೇ ತೋರಿಸ್ಬೇಕು.
ಅದು ನಿಮ್ಗೆ ಆ ಸಿನಿಮಾದ ಪೋಸ್ಟ್ರಿಂದ ಹಿಡಿದು ಅದು ಅದು ಟೈಟ್ಲಿಂದ ಹಿಡಿದು ಎಲ್ಲನೂ ಕೂಡ ಒಂದು ಇಂಟರ್ನ್ಯಾಷನಲ್ ಕ್ವಾಲಿಟಿಯ ಇದು ಅನಿಸುತ್ತೆ. ಅದು ನಿಮಗೆ ಈಗ ನೋಡಿ, ಪೋಲ್ಟ್ರು ಪೋಸ್ಟ್ರ್ ಪೋಸ್ಟ್ರ್ ಆ ಮಗುವಿನ ಒಂದು ಫೋಟೋ ಇಟ್ಕೊಂಡು ಎಲ್ಲ ಕಡೆ ಅದೊಂದೇ ಪೋಸ್ಟರ್ ಹರಿದಾಡ್ತದೆ. ನಿಮ್ಗೆ ಆ ಸೆನ್ಸಿಟಿವಿಟಿ ಇದೆಯಲ್ಲ, ಅದು ಭಾಳ ಇದು ಇದು ಚೆನ್ನಾಗಿ ಕ್ಲಿಕ್ ಆಗುತ್ತೆ ಅನ್ನೋದು ಮೊದಲೇ ಹೇಗೆ ಗೊತ್ತಾಗುತ್ತೆ ಅಂತೆಲ್ಲ.
ನಂಗೆ ಗೊತ್ತಿಲ್ಲ, ಆ ಹುಡುಗ ಪರಿಚಯ ಆಗ್ಬೇಕಿತ್ತು ಸರ್ ಜನರಿಗೆ.
ಹಾಂ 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 ಹಾಂ
ದುರ್ಗನ್ ಕತೆ ಹೇಳ್ತಿದ್ದೆ ನಾನು. ಸೊ ನಾನು ಯಾರ ಕತೆ ಹೇಳ್ತಿದ್ದೀನಿ ಅನ್ನೋದು ಹೇಳ್ಬೇಕಿತ್ತು. ನಾನು ನನ್ ನನ್ ನಾನು ಯೋಚನೆ ಮಾಡಿದ್ದು ಅಷ್ಟು. ಸೊ ದುರ್ಗನ್ ಕತೆ ಹೇಳ್ತಿದ್ದೀನಿ, ದುರ್ಗೆ ಅಂದೇ ನಾನು ಪೋಸ್ಟರ್ ಮಾಡಿದ್ ಬಿಟ್ರೆ ನನಗಿದು ವರ್ಕ್ ಆಗುತ್ತೆ, ಕ್ಲಿಕ್ ಆಗುತ್ತೆ ಅನ್ನೋದೇನು ನಂಗೆ ಹಂಗೆ ಯೋಚನೆ ಮಾಡಿರ್ಲಿಲ್ಲ.
ಹಾಂ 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 ಹಾಂ. ನೀವು ಇವನ್ನೆಲ್ಲ ಹೆಂಗೆ ಮಾಡಿದ್ರೆ, ಆರ್ಟಿಸ್ಟ್ಗಳನ್ನೆಲ್ಲ ಯಾವ ಹೇಗೆ ಹೇಗೆ ಸೆಲೆಕ್ಟ್ ಮಾಡಿದ್ರಿ? ಭಾಳ ಅದನ್ನ ಮಾಧವ ಹಡಪದವ್ರು ಇರ್ಬೋದು, ಬೇರೆ ಸಂಧ್ಯಾ ಅವ್ರು ಇರ್ಬೋದು, ಅದು ಕರೆಕ್ಟಾಗಿ ಆ ಬದುಕನ್ನು ಅಲ್ಲೇ ಹೋಗಿ ಜೀವಿಸ್ತಾ ಇದ್ದಾರೇನೋ ಅಂತ ಅನಿಸುತ್ತೆ.
ಹಾ ಹಾ ಅದೇ ಸರ್, ನಾವು ತಿಂಗ್ಳಿಗೆ ಮುಂಚೆ ಶೂಟ್ ಆಗೋಕ್ಕೂ ಒಂದ್ ತಿಂಗ್ಳ ಮುಂಚೆ ನಾವು ಅಲ್ಲಿ ಊರಲ್ಲಿ ಹೋಗಿ ಇದ್ವಿ.
ಅದು ಮಾಡೋಕ್ಕೆ ಹೇಗೆ ಸಾಧ್ಯ ಆಯಿತು ನಿಮಗೆ?
ನಾವು ಟೆಕ್ನಿಷಿಯನ್ ಎಲ್ಲರೂ ಇದ್ವಿ, ಮತ್ತೆ ಆರ್ಟಿಸ್ಟ್ಗಳು ಗೋನ್ವಾರ್ ಶೂಟ್ ಆಗಿದ್ದು ಗೋ ನನ್ನೂರಲ್ಲಿ ಗೋನ್ವಾರಲ್ಲಿ.
ಯಾವ ನಿಮ್ಮೂರು ಅದು? ಯಾವ ಊರದು? ಗೋನ್ವಾರದಲ್ಲಿ. ಓಕೆ ಓಕೆ. ಹಾಂ ಹಾಂ
ಸೊ ಒಂದ್ ತಿಂಗ್ಳು ಇದ್ವಿ. ಒಂದ್ ತಿಂಗಳಲ್ಲಿ ನಾವು ಅಂದ್ರೆ ಸಂಧ್ಯಾ ಮೇಡಮ್ ಅವರೆಲ್ಲ ಅಲ್ಲಿದ್ದು ಅವ್ರು ಅರಕೆರೆಯವರು, ಮಂಡ್ಯ ಜಿಲ್ಲೆಯವರು.
ಹೌದು
ಅಲ್ಲಿ ಆ ಭಾಷೆ ಅವ್ರಿಗೆ ವಸ್ತು. ಗೋನ್ವಾರ್ ಅಂದ್ರೆ ಇಡೀ ಸಿನಿಮಾದಲ್ಲಿ ಗೋನ್ವಾರ್ ಭಾಷೆನೇ ಬಳಕೆ ಆಗಿರೋದು.
ಹೌದು, ಬಂದಿದೆ. ಹೌದು ಹೌದು, ಜಹಾಂಗೀರ್ ಅವರೆಲ್ಲ ಮಾತಾಡ್ತಾರೆ.
ಅಂದ್ರೆ ಹೌದು, ತುಂಬಾ ಅದ್ರ ಬಗ್ಗೆ ನಾವು ತುಂಬಾ ಕ್ಲಿಯರ್ ಆಗಿದ್ವಿ.
ಹೌದು ಹೌದು. ಹ್ಞೂ
ಇದೇ ಗೋನ್ವಾರಲ್ಲಿ ಬಳಸ ಬಳಸೋ ಪದಗಳನ್ನೇ ಬಳಸ್ಬೇಕಂತಂದ್ರೆ ನಾವು ಹಾಲ್ ಅನ್ನಲ್ಲ, ಹಾಲ್ ಅಂತೀವಿ.
ಹ್ಞೂ ಹೌದು, ಹಾಲಂತ.
ಸೊ ನಾವು ಹ ಬಳಸೋದೇ ಇಲ್ಲ. ಸೊ ಸಿನಿಮಾದಲ್ಲಿ ನೀವು ನೋಡಿದ್ರೆ ಹ ಬಳಸಿಲ್ಲ ಎಲ್ಲೂ.
ಹೌದು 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 ಹೌದು
ಗೋನ್ವಾರದಲ್ಲಿ ಅ ಬಳಸ್ತಾರೆ, ಹಾಗೆ ನಾವು ಹ ಅನೇ ಬಳಸಿರೋದು. ಸೊ ಆ ಥರ ಎಲ್ಲ ತುಂಬಾ ಕ್ಲಿಯರ್ ಆಗಿದ್ರಿಂದ ಅಲ್ಲಿ ಸಂಧ್ಯಾ ಮೇಡಮ್ ಬಂದು ತಿಂಗ್ಳುಗಟ್ಟಲೆ ವರ್ಕ್ ಮಾಡಿದ್ರು ಭಾಷೆ ಮೇಲೆ. ಅಂದ್ರೆ ಅವರೇ ಸಂತೆಗೆ ಹೋಗ್ತಿದ್ರು, ನಾವೆಲ್ಲ ಒಟ್ಟಿಗೆ ಇದ್ವಿ, ನಾವೆಲ್ಲ ನಾವೇ ಅಡುಗೆ ಮಾಡ್ಕೊತಿದ್ವಿ.
ಹೌದು.
ಸೊ ಸಂತೆ ಟೈಮಲ್ಲಿ ಮೇಡಮ್ ಸಂತೆಗೆ ಹೋಗಿ ಸನ್ ಅವರೇ ವ್ಯವಹರಿಸ್ಬೇಕಿತ್ತು. ಅಲ್ಲಿ ಸಂತೆಗೆ ಹೋಗಿ ಸಾಮಾನು ತರೋದಿತ್ತು, ಆಮೇಲೆ ಬಳೆ ಹಾಕ್ಸ್ಕೊಂಡು ಆ ಥರದ್ದೆಲ್ಲ ಹೋದಾಗ ಅವರೇ ಒಬ್ಬೊಬ್ಬರೇ ಹೋಗ್ಬೇಕಿರ್ತಿತ್ತು. ಸೊ ಊರ್ ಜನರ ಜೊತೆ ಪ್ರತಿಯೊಬ್ಬರು ಮನೆಗೆ ಹೋಗಿ ಅವ್ರ ಜೊತೆ ಮಾತಾಡ್ತಿದ್ರು. ಪ್ರತಿಯೊಬ್ಬರು ಮನೆಗೆ ಹೋಗಿ ಅವ್ರ ಜೊತೆ ಮಾತಾಡ್ಕೊಂಡು ಚಿಕ್ಕ ಚಿಕ್ಕ ಮಕ್ಳ ಜೊತೆಗೆ ಆಟ ಆಡ್ತಿದ್ರು ಮೇಡಮು.
ಓ
ಮತ್ತೊಂದು ಕಟ್ಟೆ ಇದೆ ಅಲ್ಲಿ, ಸಂಧ್ಯಾ ಮೇಡಮ್ ಕಟ್ಟೆ ಕೂತ್ಕೊಂಡು ಅದು ಹೆಣ್ಮಕ್ಳು ಕ ಕೂತ್ಕೋತಾರೆ ಅಲ್ಲಿ ತುಂಬಾ ಜನ.
ಓಕೆ ಓಕೆ. ಹೌದು, ಹರಟೆ ಹೊಡೆ ಅಂತ ಕಟ್ಟೆ.
ಹಾ, ಸೊ ಅಲ್ಲಿ ಕೂತ್ಕೊಂಡು ಅವ್ರ ಜೊತೆ ಮಾತಾಡ್ತಿದ್ರು. ಸೊ ಹಿಂಗೆ ಭಾಷೆ ಮೇಲೆ ವರ್ಕ್ ಮಾಡಿರೋದು. ಹಂಗಾಗಿ ಅವ್ರು ಮಂಡ್ಯದವ್ರಾದ್ರೂ ಗೋನಾರ್ ಭಾಷೆನ ಹಿಡಿದ್ರು Sandhya madam.
ಓ great.
So Mahadev sir ಅವರು ಅಂದ್ರೆ ಆ ಧಾರವಾಡ ಆದ್ರೂ ಮತ್ತೆ ಗೋನ್ವಾರ್ ಭಾಷೆಗೂ ಧಾರವಾಡ ಭಾಷೆಗೂ ತುಂಬಾ ವ್ಯತ್ಯಾಸ ಇದೆ, ತುಂಬಾ ವ್ಯತ್ಯಾಸ ಇದೆ.
ತುಂಬ ವ್ಯತ್ಯಾಸ ಇದೆ, ತಾಲೂಕಿಂದ ತಾಲೂಕಿಗೆ ಭಾಷೆ ಚೇಂಜ್ ಆಗುತ್ತೆ. ಹೌದು.
ಸೊ ನಾವು ರೆಕಾರ್ಡ್ ಮಾಡಿ ಕಳಿಸ್ತಿದ್ವಿ. ಎಲ್ಲ ಕಟ್ಟೆ ಮೇಲೆ ಕೂತ್ಕೊಂಡು ಫೋನ್ ಆನ್ ಮಾಡಿ ರೆಕಾರ್ಡ್ ಆನ್ ಮಾಡಿ ಮಾಡಿಟ್ಕೊಂಡ್ರೆ ಒಂದಷ್ಟು ರೆಕಾರ್ಡ್ ಆಗ್ತಿತ್ತು. ಅದನ್ನ ನಾವು ಮಹಾದೇವ್ ಸರ್ಗೆ ಸೆಂಡ್ ಮಾಡ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಸೊ ಈ ತರ ಅವ್ರ ಭಾಷೆನ ಮೇಲೆ ವರ್ಕ್ ಮಾಡಿದ್ದನ್ನು.
ಆ ಹುಡುಗ ನಿಮ್ಮ ಊರವನ ಮಗು ದುರ್ಗಾ.
ಊರು ಆ ಹುಡುಗ ಹಾ ದುರ್ಗೆ ನಮ್ಮ ಊರವನೇ. ನಾ ಬರೆಯೋ ಹಂತದಿಂದ ಅವನ ಜೊತೆಗೆ ಇದ್ದಾನೆ.
ಹಾಂ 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 ಹಾಂ, ಓಕೆ ಓಕೆ. ನಿಮಗೆ ಅದು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಈ ದೇಶದ ದೊರೆಯನ್ನು, ಅಂದರೆ ಈ ದೇಶದ ಪ್ರಧಾನಿಯನ್ನು ನೀವು ವಿಡಂಬನೆ ಮಾಡಿದಿರಿ ಸಟೈರ್ ಆಗಿ. ತುಂಬ ಅದು ಸೂಚ್ಯವಾಗಿ ಮಾಡಿದ್ರು ಗೊತ್ತಾಗ್ಬಿಡುತ್ತೆ, ಯಾರು ಒಂದಿಷ್ಟು ಪ್ರಬುದ್ಧತೆ ಇರುತ್ತೋ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಅದು ಆ ವೈಚಾರಿಕತೆಯನ್ನು ನೀವು ಉದ್ದೇಶಪೂರ್ವಕವಾಗಿ ನೀವು ತಂದಿರೋದಾ ಅಥವಾ ಕಥೆಯಲ್ಲಿ ತಂತಾನೇ ಅದು ಬೆಳವಣಿಗೆ ಆಗಿರೋದಾ?
ನಾನು ಲಾಕ್ಡೌನಲ್ಲಿ ಆಗಿರೋ ಒಂದಷ್ಟು ವಿಷಯಗಳನ್ನ ಡಾಕ್ಯುಮೆಂಟ್ ಮಾಡ್ಬೇಕಂತ ತುಂಬಾ ಕ್ಲಿಯರ್ ಆಗಿದೆ ಸರ್.
ಹ್ಞೂ.
ಸೊ ಲಾಕ್ಡೌನ್ ಆಗಿದೆ ಅಂತಂದ್ರೆ ಸ ಅದು ಎಲ್ಲಾ ವಿಷಯಗಳನ್ನು ಒಳಗೊಳ್ಬೇಕಾಗುತ್ತೆ. ಸೊ ಅವು ಲಾಕ್ಡೌನ್ ಮಾಡಿರೋ ಪ್ರಧಾನಿಗಳಿಂದ ಹಿಡಿದು ಲಾಕ್ಡೌನ್ ಅನೌನ್ಸ್ ಆದ್ಮೇಲೆ ಅದು ಎಲ್ಲಿಗೆ ಎಫೆಕ್ಟ್ ಆಗುತ್ತೆ ಅನ್ನೋದ್ರವರೆಗೂ ಕಥೆಯಲ್ಲಿ ಎಲ್ಲದು ಸೇರಿಸ್ಬೇಕಾಗಿರೋದ್ರಿಂದ ಸೊ ಅದೆಲ್ಲ ಇನ್ಕ್ಲೂಡ್ ಆಗೇ ಆಗುತ್ತೆ. ಅದು ಬಿಟ್ಟು ಮತ್ತೆ ನಾನು ಕತೆ ಹೇಳಕ್ಕಾಗಲ್ಲ.
ಮತ್ತು ನಿಮಗೆ ಈ ಆ ಸಿನಿಮಾ ಮಾಡಬೇಕಾದ್ರೆ ನೀವು ಒಬ್ಬ ಇಪ್ಪತ್ತ್ಮೂರು ವರ್ಷದ ಹುಡುಗನಾಗಿದ್ದುಕೊಂಡು ನಿಮಗೆ ಪ್ರೊಡ್ಯೂಸರ್ ಅಪ್ರೋಚ್ ಮಾಡೋದಾಗಿರ್ಬೋದು ಅಥವಾ ಬೇರೆ ಕಾಸ್ಟಿಂಗ್ರಿಂದ ಹಿಡಿದು ಶೂಟಿಂಗ್ ಮಾಡೋದ್ರಿಂದ ಎಲ್ಲ ಎಲ್ಲ ಏನೇನು ವಿಶೇಷ ಅನುಭವಗಳಾಯಿತು?
ಪ್ರೊಡ್ಯೂಸ್ ಮಾಡ ಮುಂಚೆ ನಾವು ಸ್ಕ್ರಿಪ್ಟ್ ಆದ್ಮೇಲೆ ಒಂದಷ್ಟು ಟ್ರೈ ಮಾಡಿದ್ವಿ ಪ್ರೊಡ್ಯೂಸ್ ಮಾಡೋದು, ಪ್ರೊಡ್ಯೂಸರ್ಗೆ ಇದು ಮಾಡೋದಕ್ಕೆ, ಅದು ವರ್ಕ್ ಆಗಿಲ್ಲ. ಸೊ ನಾವು ನಾವೇ ಸಿನಿಮಾ ಮಾಡಬೇಕು ಅಂತ, ಹೌದು, ಶಾರ್ಟ್ ಮೂವಿ ಅಂತ ಅನ್ಕೊಂಡ್ವಿ.
ಮೊದಲು ಶಾರ್ಟ್ ಮೂವಿ ಮಾಡೋಣ ಅಂತ ಹೊರಟಿದ್ರಿ.
ಅದಾದ್ಮೇಲೆ ಫ್ಯೂಚರ್ ಅಂತ ಶಿಫ್ಟ್ ಆದ್ವಿ.
ಫೀಚರ್ ಅಂತ ಆದ್ಮೇಲೆ ಒಂದಷ್ಟು ಪ್ರೊಡ್ಯೂಸರ್ಗೆ ಅಪ್ರೋಚ್ ಮಾಡಿದ್ವಿ, ಅದು ವರ್ಕ್ ಆಗಿಲ್ಲ. ಸೊ ನಾವೇ ಮಸಾರಿ ಟಾಕೀಸ್ ಅನ್ನೋ ಒಂದು ಪ್ರೊಡಕ್ಷನ್ ಕಂಪ್ನಿ ಶುರು ಮಾಡ್ಕೊಂಡು ಶುರು ಮಾಡೋಣ, ನಾವೇ ಶುರು ಮಾಡೋಣ ಸಿನಿಮಾ ಅನ್ಕೊಂಡು ಆಗಿತ್ತು. ಇಡೀ ಟೀಮ್ ಅವ್ರು ಸೇರಿ ಶುರು ಮಾಡಿದ್ವಿ. ಆ್ಯಕ್ಚುಲಿ ಎರಡು ಸರಿ ನಾವು ಫಸ್ಟ್ ಲಾಕ್ ಎರಡನೇ ಲಾಕ್ಡೌನ್ ಆಗೋಕ್ಕೂ ಮುಂಚೆ ಶೂಟ್ ಆಗಬೇಕಿತ್ತು, ಅದಾಗಲಿಲ್ಲ ನಮಗೆ. ಅಂದರೆ ಇನ್ನೇನು ಶೂಟ್ ಎರಡು ಮೂರು ದಿನ ಮುಂಚೆ ನಮಗೆ ಲಾಕ್ಡೌನ್ ಆಯಿತು ಮತ್ತೆ. ಹಂಗಾಗಿ ನಾವು ನಾವು ಬೇಸಿಗೆಯಲ್ಲೇ ಶೂಟ್ ಮಾಡಬೇಕು ಅನ್ಕೊಂಡಿದ್ರಿಂದ ಲಾಕ್ಡೌನ್ ಅದು ಬೇಸಿಗೆಗಿನ್ನ ಮುಂಚೆ ಆಯಿತು. ಅದು ಒಂದು ಒಂದೂವರೆ ತಿಂಗಳವರೆಗೂ ಎರಡನೇ ಲಾಕ್ಡೌನ್ ಆಗಿ ಆಯಿತು. ಸೊ ಹಂಗಾಗಿ ನಾವೆಲ್ಲ ಮತ್ತೆ ನಮ್ಮ ನಮ್ಮ ಊರಿಗೆ ಹೋದ್ವಿ. ಅಷ್ಟೊತ್ತಿಗೆ ಆಲ್ರೆಡಿ ನಾವು ಅನ್ಕೊಂಡಿದ್ದು ಒಂದಷ್ಟು ದುಡ್ಡು ಇನ್ವೆಸ್ಟ್ ಮಾಡ್ಬಿಟ್ಟಿದ್ವಿ. ಸೊ ಮತ್ತೆ ನಾವು ಆ ಸಿನಿಮಾ ಇನ್ ಮತ್ತೆ ಮಾಡ್ಬೇಕಂದ್ರೆ ಅದು ಎಕ್ಸ್ಟ್ರಾ ಆಗುತ್ತೆ ನಮ್ಗೆ.
ಹೌದು, ಖರ್ಚಾಗ.
ಹಂಗಾಗಿ ನಾವು ಫೋಟೋ ಮತ್ತೆ ಮಾಡ್ತೀವಾ ಇಲ್ಲ ಅನ್ನೋ ಕನ್ಫ್ಯೂಷನ್ ಅಲ್ಲಿ ಇದ್ವಿ.
ಓ, ಅಂದರೆ ಅರ್ಧ ನಿಂತೋಗ್ಬಿಡುತ್ತೆ ಅನ್ನೋ ಭಯದಲ್ಲೂ ಇತ್ತು,
ಅದು ನಿನ್ ಆಲ್ಮೋಸ್ಟ್ ನಿಂತು ಹೋಗ್ಬಿಟ್ಟಿತ್ತು.
ನಿಂತೇ ಹೋಗ್ಬಿಡುತ್ತೆ.
ಹೌದು.
ಓಕೆ,
ಆವಾಗ ಮಹಾದೇವ್ ಹಡ್ಪದವರು ಅವ್ರದ್ದು ಸ್ನೇಹಿತರ ಮೂಲಕ ಒಂದಷ್ಟು ಅಂದ್ರೆ ಒಂದ್ ಅರ್ಧ ಬಜೆಟ್ನ ಅವರು ಸ್ನೇಹಿತರ ಮುಖಾಂತರ ತಂದ್ರು. ಫಕೀರಪ್ಪ ಬಂಡಿವಾಡ ಅನ್ನೋರು ಅವರು ಅರ್ಧ ಇನ್ವೆಸ್ಟ್ ಮಾಡಿದ್ರು ಫೋಟೋಗೆ.
ಅವರು ಪ್ರೊಡ್ಯೂಸರ್. ಓ ಸೂಪರ್. ಹಾಂ ಹಾಂ ಹಾಂ,
ಸೊ ಅವ್ರನ್ನ ಮಹಾದೇವ್ ಸರ್ ಕರ್ಕೊಂಬಂದು ಅವರು ಅರ್ಧ ಇನ್ವೆಸ್ಟ್ ಮಾಡಿದ್ರು. ಅದಾದ್ಮೇಲೆ ಮತ್ತೆ ಫೋಟೋ ಕಂಪ್ಲೀಟ್ ಆಗಿದ್ದು.
ಗ್ರೇಟ್.
ಸೊ ಹಂಗೆ ಇದಾಗಿ ಪ್ರೊಡ್ಯೂಸರ್ ವಿಷಯವಾಗಿ ಈ ಥರದ್ದು ಆಯ್ತು. ಆಮೇಲೆ ಈಗ
ಫೋಟೋ ಸುಮಾರು ಒಂದು ಒಂದೂವರೆ ಎರಡು ವರ್ಷದ ಮುಂಚೆನೇ ರಿಲೀಸ್ ಆಗಬೇಕಾಗಿತ್ತು. ಎಲ್ಲ ತಯಾರಿ ಮಾಡ್ಕೊಂಡಿದ್ರಿ, ತುಂಬ ಕಷ್ಟಪಡ್ತೀರಿ ಥಿಯೇಟ್ರ್ ರಿಲೀಸ್ ಮಾಡೋಕ್ಕೆ, ಆಗಲ್ಲ. ಆಮೇಲೆ ಒಮ್ಮೆ ಒಮ್ಮೆ ಒಂದೊಮ್ಮೆಲೆ ನಮ್ಮ ಬೆಂಗಳೂರಿನ ಫಿಲ್ಮ್ ಫೆಸ್ಟಿವಲಲ್ಲಿ ರಿಲೀಸ್ ಆಗ ದೊಡ್ಡ ಒಂದೊಳ್ಳೆ ರಿಯಾಕ್ಷನ್, ಪ್ರತಿಕ್ರಿಯೆ ರಾಜ್ಯಾದ್ಯಂತ ನಿಮ್ಗೆ ಸಿಗುತ್ತೆ. ಅವಾಗ ಹೇಗೆ ಅನಿಸುತ್ತೆ ನಿಮಗೆ ನಿಮ್ಮ ಸಿನಿಮಾ? ಅವ ಅಲ್ಲಿವರೆಗೆ ನಿಮ್ಗೊಂದು ನಿಮ್ಮ ಒಳಗಡೆ ಒಂದು ಅಳಕು ಇದ್ದೇ ಇರುತ್ತೆ ಅನಿಸುತ್ತೆ, ಸಿನಿಮಾ ರೀಚ್ ಆಗುತ್ತೋ ಇಲ್ಲೋ, ಹೇಗಾಗುತ್ತೋ ಏನಂತೇಳಿ. ಆದರೆ ಒಮ್ಮೆ ಬಿಡುಗಡೆ ಆದ ಅವತ್ತು ಜನ ನೋಡಿದ ಎಲ್ಲ ಫೇಸ್ಬುಕ್ಕಲ್ಲೆಲ್ಲ ಅವತ್ತು ನಿಮ್ಮದೇ ಜಾತ್ರೆ. ಭಾಳಷ್ಟು ಜನ ಯಾರ್ಯಾರು ಪರಿಚಿತರು ಅಪರಿಚಿತರು ಎಲ್ಲರೂ ನಿಮ್ಮ ಫೋಟೋ ಸಿನಿಮಾದ ಬಗ್ಗೆ ಬರೀತಾರೆ. ಆವಾಗ ಅದನ್ನೆಲ್ಲ ನೋಡಿದ ಮೇಲೆ ನಿಮ್ಗೆ ಅವತ್ತು ಏನು ಅನಿಸುತ್ತೆ ನಿಮ್ಗೆ?
ಸಿನಿಮಾ ತಲುಪಬೇಕು ಅಂತಾನೆ ಸಿನಿಮಾ ಮಾಡಿದ್ದಲ್ಲ ಸರ್. ಹಂಗಾಗಿ ಅದು ನಮ್ಗೆ ಅದು ಅಷ್ಟು ಇದಿರ್ಲಿಲ್ಲ ಸರ್ ನಮಗೆ. ಅಂದ್ರೆ ಸಿನಿಮಾ ಹಂಗಾಗ್ಬೇಕು ಈ ಥರದ್ದೇನು ಇರ್ಲಿಲ್ಲ.
ಅಲ್ಲ ಅಷ್ಟು ರೀಚ್ ಹಾಂ.
ನಾವು ಸಿನಿಮಾ ಮಾಡ್ಬೇಕು ಅಂತಿತ್ತು, ಸಿನಿಮಾ ಮಾಡಿದ್ವಿ, ಮತ್ತೆ ಅದು ತೋರ್ಸ್ಬೇಕಿತ್ತು ಅಂತ ಸಿನಿಮಾ ತೋರ್ಸಿದ್ವಿ. ಅದಾದ್ಮೇಲೆ ಆ, ಬರ್ಕೊಂಡಿದ್ದು ಅದು ಅಂದ್ರೆ ಇನ್ನೊಂದಿಷ್ಟು ಜನಕ್ಕೆ ನೋಡೋದಕ್ಕೆ ನೋಡೋಕೆ ಮನ್ಸಾಗ್ಬೋದು ಅಂತ ಅನ್ನಿಸ್ತಿತ್ತು.
ಆಮೇಲೆ ಈ ಸಿನಿಮಾದಲ್ಲಿ ಒಂದು ಅದೇ ಒಂದು ರಾಜಕೀಯ ತಂದಿದ್ದೀರಲ್ಲ, ಒಂದು ವೈಚಾರಿಕತೆಯನ್ನು ಒಂದು ರಾಜಕೀಯನ ತಂದಿದ್ದೀರಲ್ಲ, ಇದಕ್ಕೆ ಯಾರಾದರೂ ನಿಮಗೆ ಈ ವರ್ತಮಾನದ ರಾಜಕೀಯನ ತಂದಿರೋದ್ರಿಂದ ಏನಾದರೂ ಒಂದು ಅಹಿತಕರವಾದ ಪ್ರತಿಕ್ರಿಯೆ, ಕಮೆಂಟು ಆ ಥರ ಏನಾರು ಬಂದಿತ್ತಾ ಇದುವರೆಗೆ?
ಏ ಅಂದ್ರೆ ಆ ಥರದ್ದೇನು ಇಲ್ಲಿವರೆಗೂ. ಅಂದ್ರೆ ರಾಜಕೀಯ ಅಂತಂದ್ರೆ ಅದು ನಾನ್ ಬದುಕ್ ತೋರ್ಸಿರೋದ್ರಿಂದ ಸರ್.
ಹ್ಞೂ
ಅಲ್ಲಿ ರಾ ಬದುಕಲ್ಲಿ ನಾವು ಎಲ್ಲಿ ಯಾವ ಎಲ್ಲಿ ಹೋದ್ರೂ ಬದುಕಲ್ಲಿ ರಾಜಕೀಯ ಇದ್ದೇ ಇದೆ.
ಹೌದು ಹೌದು ಹೌದು
ಸೊ ರಾಜಕೀಯ ರಾಜಕೀಯ ಇಲ್ದಂಗೆ ಇರಕ್ಕಾಗಲ್ಲ. ಸೊ ನಾ ಬದುಕ್ ತೋರ್ಸಿನ ಅಲ್ಲಿ ಅಂದ್ರೆ ಅವ್ರು ನೋಡಿರೋದು ಅಂದ್ರೆ ರಿಯಲ್ ಆಗು ನೋಡಿದ್ರಲ್ವ ಅದನ್ನೇ ಅವರು.
ಹೌದು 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 ಹೌದು
ಮತ್ತೆ ಇಲ್ದೇ ಇರೋದನ್ನ ನಾನೇನ್ ಹೇಳಿದ್ದಿಲ್ಲ.
ಹಾಂ ಹೌದು
ಸೊ ಹಂಗಾಗಿ ನನಗೇನು ಆ ಥರದ್ದೇನು ಅನುಭವ ಆಗಿಲ್ಲ.
ಈಗ ಫಿಲ್ಮ್ ಫೆಸ್ಟಿವಲ್ ಬಿಡುಗಡೆಯಾಗಿ ಮತ್ತೆ ಒಂದು ವರ್ಷದ ನಂತರ ಸಿನಿಮಾ ಥಿಯೇಟ್ರಿಗೆ ಬರ್ತಿದೆ ಪ್ರಕಾಶ್ ರಾಜ್ ಅವರ ಪ್ರೆಸೆಂಟೇಷನ್ ಮೂಲಕ. ನಿಮಗೆ ಯಾಕೆ ಇಷ್ಟು ತಡ ಆಯಿತು, ಏನು ಅನ್ನಿಸ್ತಿದೆ? ಒಬ್ಬ ಯುವ ನಿರ್ದೇಶಕನಾಗಿದ್ದುಕೊಂಡು ಕನ್ನಡ ಇಂಡಸ್ಟ್ರಿಯಲ್ಲಿ ಭಿನ್ನ ನೋಟದ ಸಿನಿಮಾಗಳನ್ನು, ಭಿನ್ನ ಅಲೆಯ ಸಿನಿಮಾಗಳನ್ನು ಮಾಡಿದಾಗ ಇಲ್ಲಿ ವಾತಾವರಣ ಹೇಗಿದೆ ರೀ, ನಿಮಗೆ ಕಷ್ಟನಾ ಏನು ಎಂತ ಅಂತ? ಒಂದು ಒಂದೂವರೆ ವರ್ಷದ ಜರ್ನಿಯಲ್ಲಿ ಕಾಯ್ದಿದ್ದೀರಲ್ಲ, ಆ ನೋವುಗಳೆಲ್ಲ ಹೇಗಿತ್ತು ಅಂತ, ಹುಡುಕಾಟ ಜರ್ನಿ.
ಅಂದ್ರೆ ನಮಗೆ ಪ್ರ ಬಿಫೆ ಬೆಂಗಳೂರು ಫೆಸ್ಟಿವಲ್ ಆದ್ಮೇಲೆ ಒಂದಷ್ಟು ದಿನಕ್ಕೆ ಪ್ರಕಾಶ್ ಸರ್ ನೋಡಿದ್ರು. ಅದಾದ್ಮೇಲಿಂದ ಅಂದ್ರೆ ಪ್ರಕಾಶ್ ಸರ್ ಪ್ರೆಸೆಂಟ್ ಮಾಡ್ತೀರಿ ಅಂತ ಹೇಳಿದ್ಮೇಲಿಂದ ನಮ್ಗೇನು ಅದು ಕಷ್ಟ ಅನ್ಸ್ಲಿಲ್ಲ. ಅವರು ಪ್ರೆಸೆಂಟ್ ಮಾಡ ಅದು ಒಂದಷ್ಟು ಸಮಸ್ಯೆಗಳಾಯ್ತು. ಅಂದ್ರೆ ರಿಲೀಸ್ ಮಾಡೋದಕ್ಕೆ ಒಂದಷ್ಟು ಬ್ಯುಸಿ ಇದ್ದಿದ್ರಿಂದ ಪ್ರಕಾಶ್ ಸರ್ ಕೂಡ ಇವಾಗ ರಿಲೀಸ್ ಆಗ್ತಿದೆ ಬಿಟ್ರೆ ಪ್ರಕಾಶ್ ಸರ್ ಪ್ರೆಸೆಂಟ್ ಮಾಡ್ತೀನಿ ಮತ್ ನಾನು
ಅಲ್ಲ, ಅವ್ರು ಸಿಗದೇ ಇದ್ದರೆ ಏನು ಅನಿಸ್ತಿತ್ತು ಅಂತ? ಹೊಸ ಹೊಸ ಅಲೆಯ ಒಬ್ಬ ಯುವ ನಿರ್ದೇಶಕರಾಗಿದ್ದುಕೊಂಡು ಇಂತಹ ಭಿನ್ನ ನೋಟದ ಯಾವುದೇ ಶುದ್ಧ ಸೂತ್ರಕ್ಕೆ, ಅಂದರೆ ನಾವೇನು ಸಿನಿಮಾ ಅಂದ ತಕ್ಷಣ ಒಂದಿಷ್ಟು ಹಾಡು, ಮರ ಸುತ್ತೋದು, ಫೈಟಿಂಗು, ಈ ಥರದ್ದೆಲ್ಲ ಇರ್ತಲ್ಲ, ಅದು ಯಾವುದೂ ಅಲ್ಲದ ಒಂದು ಭಿನ್ನ ಅಲೆಯ ಸಿನಿಮಾವನ್ನು ಮಾಡಿದಾಗ ಅದನ್ನು ಅದ್ರದ್ದು ಒಂದು ದೊಡ್ಡ ಬರ್ಡನ್ ಬರುತ್ತಲ್ಲ, ಅದನ್ನ ಈ ಥರ ಯಾಕೆ ಸಿನಿಮಾ ಇಂಥ ಸಿನಿಮಾಗಳು ಬರ್ತಾ ಇಲ್ಲ ಅಂತಂದರೆ, ಒಂದು ಆರ್ಥಿಕತೆ ಇದರೊಳಗಡೆ ಸೇರ್ಕೊಂಡಿರೋದ್ರಿಂದ, ಹಣಕಾಸಿನ ವಿಚಾರ ಸೇರ್ಕೊಂಡಿರೋದ್ರಿಂದ ಆ ದೊಡ್ಡ ಹೊರೆ, ಅದು ದೊಡ್ಡ ಲಾಸ್ ಆಗಿಬಿಡುತ್ತೆ. ಈಗ ನಿಮ್ಗೆ ಪ್ರಕಾಶ್ ಸರ್ ಸಿಕ್ಕಿದ್ದಾರೆ, ಓಕೆ, ಅವ್ರು ಸಿಗದೇ ಇದ್ದರೆ ಈ ಇಂಥ ಸಿನಿಮಾ ಮಾಡುವ ನಿರ್ದೇಶಕರಿಗೆ ನೀವು ಏನು ಹೇಳಕ್ಕೆ ಬಯಸ್ತೀರಿ?
ಅಂದ್ರೆ ನನ್ ಬಡ್ಜೆಟ್ ತುಂಬಾ ಕಮ್ಮಿ ಇಟ್ಕೊಂಡೇ ಮಾಡಿದ್ದೆ ಸರ್. ಅಂದ್ರೆ ಹೆಂಗೋ ಇದಿಷ್ಟು ಅಂದ್ರೆ ಹೆಂಗೋ ತೋರಿಸ್ಬೇಕು, ತೋರಿಸಿ ಸಿನಿಮಾ ಒಂದಿಷ್ಟು ಬಜೆಟ್ ಆದ್ರೂ ರಿಕವರ್ ಮಾಡ್ಕ, ಅಂದ್ರೆ ಹೆಂಗ ಒಂದ್ ಸಣ್ಣ ಬಜೆಟ್ ಆಗಿರೋದು ನಮ್ಗೇನ್ ದೊಡ್ಡ ಲಾಸ್ ಆ ತರದ್ದೇನ್ ಇರ್ಲಿಲ್ಲ. ರಿಕವರ್ ಮಾ ಹೆಂಗಾರ ಒಂದ್ ನಾವೊಂದಿಷ್ಟು ಪ್ಲಾನ್ ಮಾಡ್ಕೊಂಡಿದ್ವಿ, ಪ್ರಕಾಶ್ ಸರ್ ಇಲ್ಲ ಅಂದ್ರೆ ಏನ್ ಮಾಡ್ಬೋದು ಅಂತ ಇಡೀ ಟೀಮ್ ನಾವೊಂದು ಆ ತರದ ಪ್ಲಾನ್ ಮಾಡ್ಕೊಂಡಿದ್ವಿ. ಮೇ ಬಿ ಅದು ವರ್ಕ್ ಆಗ್ತಿರ್ತ ಇಲ್ವೋ ಅನ್ನೋ ಗೊತ್ತಿಲ್ಲ.
ಈ ಮಟ್ಟದಲ್ಲಿ ಈಗ ಈಗ
ಅದೇ ನಾವ್ ನಾವ್ ಹಾಕಿರೋ ದುಡ್ಡು ವಾಪಸ್ ಬರುತ್ತಿತ್ತೋ ಇಲ್ವೋ ಅನ್ನೋದನ್ನು ನಮಗೆ ಗೊತ್ತಿಲ್ಲ.
ಈಗ ಎಷ್ಟು ಥಿಯೇಟರ್ಗಳಲ್ಲಿ ಸಿನಿಮಾ ರಿಲೀಸ್ ಮಾಡೋ ಪ್ಲ್ಯಾನ್ ಇದೆ ಈಗ ಮಾರ್ಚ್ ಹದಿನೈದಕ್ಕೆ?
ಒಂದ್ ಐವತ್ತು ಥಿಯೇಟ್ರು ಗೊತ್ತಿಲ್ಲ ಸರ್ ನನಗೆ ಇನ್ನು, ಅಂದ್ರೆ ಒಂದ್ ಐವತ್ತಂತ ಅನ್ಕೊಂಡಿದ್ದಾರೆ.
ಹಾಂ, ಆವಾಗ ಅದೇ ಅದೇ ಅಂತ ಅಂದ್ಕೊಂಡಿದ್ದೀರಿ. ಈ ಮಾರ್ಚ್ ಹದಿನೈದಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆಯಲ್ಲ, ಪ್ರಮೋಷನ್ ವರ್ಕ್ ಎಲ್ಲ ಹೇಗೆ ನಡೀತಿದೆ, ಏನೇನು ಏನೇನು ನಡೀತಾ ಇದೆ?
ಪ್ರಮೋಷನ್ ಆಗ್ತಾ ಇದೆ ಸರ್, ಟ್ರೇಲರ್ ರಿಲೀಸ್ದು ಇವೆಂಟ್ ಆಯ್ತು, ಮತ್ತೆ ಮತ್ತೆ ಆಗ್ತಾ ಇದೆ, ಪ್ಲಾನ್ಗಳಾಗ್ತಾ ಇದೆ. ಒಂದು ಒಂದ್ ಸ್ವಲ್ಪ ದಿನ ಮುಂಚೆ ಅದನ್ನ ಆಗುತ್ತೆ.
ಈ ಸಿನಿಮಾ ಈ ಪ್ರಮೋಷನ್ ರಿಲೀಸ್ ಎಲ್ಲ ಆದಮೇಲೆ ಮತ್ತೆ ಬೇರೆ ಸಿನಿಮಾದ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ?
ಬರೀತಿದ್ದೀನಿ ಸರ್.
ಏನು ಕತೆ, ಯಾವುದ್ರ ಬಗ್ಗೆ ಅಂತ ಏನು ಹೇಳ್ಬೋದಾ?
ಇಲ್ಲ ಸರ್.
<laughs> ಓಕೆ ಓಕೆ. ಪ್ರಿಯ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಮಾತುಕತೆ. ಉತ್ಸವ ಗೋಣಾವರವರ ಫೋಟೋ ಸಿನಿಮಾ ಮಾರ್ಚ್ ಹದಿನೈದಕ್ಕೆ ಬಿಡುಗಡೆ ಆಗ್ತಿದೆ. ಅದೊಂದು ನಮ್ಮೆಲ್ಲರ ಬದುಕಿನ ಸಿನಿಮಾ. ನಾವು ನಾವೆಲ್ಲ ನಾವು ಆ ಸಿನಿಮಾ ನೋಡೋದ್ರ ಮೂಲಕ ನಾವೇ ಆ ಸಿನಿಮಾದಲ್ಲಿ ಇದ್ದೀವೇನೋ ಅನಿಸ್ತಿದೆ. ನಾವೆಲ್ಲರೂ ಹಳ್ಳಿ ಮೂಲದವರು, ಹಾಗಾಗಿ ಹಳ್ಳಿಯ ನಮ್ಮ ಬದುಕು ಹೇಗಿರುತ್ತೆ, ಅದರಲ್ಲೂ ಲಾಕ್ಡೌನ್ ಸಂದರ್ಭದಲ್ಲಿ ನಮ್ಮ ಗ್ರಾಮೀಣ ಹಳ್ಳಿಯ ಜನರು ಎಷ್ಟೆಲ್ಲ ನೋವುಗಳನ್ನು ಅನುಭವಿಸಿದ್ರು, ಅವು ಎಷ್ಟೊಂದು ಗಾಯಗಳನ್ನು ಅನುಭವಿಸಿದ್ರು ಅನ್ನೋದು ಆ ಸಿನಿಮಾದಲ್ಲಿ ದಾಖಲಾಗಿದೆ. ಹಾಗಾಗಿ ಆ ಸಿನಿಮಾವನ್ನು ನಾವೆಲ್ಲರೂ ನೋಡೋದ್ರ ಮೂಲಕ ಗೆಲ್ಲಿಸೋಣ. ನಮಸ್ಕಾರ.